Hello friends, welcome back to my YouTube channel. So ನನ್ನ ಹಳೆ ಚಾನಲ್ ಡಿಲೀಟ್ ಆಗಿದೆ. ಸೊ ಇದು ನನ್ನ ಹೊಸ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಚಾನಲಲ್ಲಿರುವಂತಹ ವೀಡಿಯೋಸ್ನ ಇನ್ನೂ ನೋಡಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ನೋಡಿ. ನನ್ನ ಚಾನಲ್ ಯಾಕೆ ಡಿಲೀಟ್ ಆಯಿತು, ನಾನು ಏನು ಮಿಸ್ಟೇಕ್ ಮಾಡಿದೆ, ಎಲ್ಲ ವೀಡಿಯೋನು ಡೀಟೇಲಲ್ಲಿ ಡೀಟೇಲಾಗಿ ತಿಳಿಸಿದ್ದೀನಿ ಒಂದು ವೀಡಿಯೋದಲ್ಲಿ. ಸೊ ಆ ವಿಡಿಯೋನ ಹೋಗಿ ನೋಡಿ, ಯಾರೂ ಆ ಮಿಸ್ಟೇಕ್ ಮಾಡಬೇಡಿ. ಚಾನಲ್ ಡಿಲೀಟ್ ಆಗಿರೋದ್ರಿಂದ ನಾನು ನ್ಯೂ ಇಯರ್ ವೀಡಿಯೋನ ಅಪ್ಲೋಡೇ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಹೊಸ ಚಾನಲ್ ಕ್ರಿಯೇಟ್ ಮಾಡಿ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನ್ಯೂ ಇಯರ್ ವ್ಲಾಗ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ನೋಡಿ. ಸೊ ನಾವು ಇವತ್ತು ಚರಿ, ನಾನು ಮತ್ತು ಕಾರ್ತಿಕ್ ಕಾರ್ತಿಕ್ ಫ್ರೆಂಡ್ ಮನೆಗೆ ಹೋಗಿದ್ ಹೋಗ್ತಾ ಇದ್ದೀವಿ. ಸೊ ಅವ್ರ ಮನೆ ರೀಚ್ ಆಗಿದ್ವಿ. ಇವ್ರು ಯಾರಂತ ಹೇಳಿದ್ರೆ ಆಲ್ಮೋಸ್ಟ್ ಸೀರಿಯಲಲ್ಲೆಲ್ಲ ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ನೇಮ್ ಚಂದ್ರು ಅಂತ ಹೇಳಿ. ಸೊ ತುಂಬ ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ, ಮಂಗಳಗೌರಿ ಮದುವೆ, ಹಾಗೆಯೇ ತುಂಬ ಕೆಲವೊಂದು ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ. ಸೊ ಸೀರಿಯಲಲ್ಲಿ ನೋಡಿದಾಗ ವಿಲನ್ ಥರ ಕಾಣಿಸ್ತಾರೆ, ಬಟ್ ಡೈರೆಕ್ಟಾಗಿ ನೋಡಿದಾಗ ತುಂಬಾ ಸಾಫ್ಟ್ ಸಾಫ್ಟ್ ಇದ್ದಾರೆ. ಸೊ ನಾವು ಕೆಲವೊಬ್ಬರು ಸೀರಿಯಲಲ್ಲಿ ಹೇಗೆ ಕಾಣಿಸ್ತಾರೆ ಹಂಗೆ ಹಾಗೇನು ಕೂಡ ಲೈಫಲ್ಲೂ ಕೂಡ ಹಾಗೆ ಇರ್ತಾರೆ ಅಂತ ಅಂದ್ಕೊಂಡಿರ್ತಾರೆ, ಬಟ್ ಆ ಥರ ಅಲ್ಲ. ಸೊ ಇವಾಗ ಅಲ್ಲಿಂದ ನಮ್ಮ ಚಿಕ್ಕತ್ತೆ ಮನೆಗೆ ಬಂದಿದ್ದೀವಿ. ಮತ್ತು ಸಂಜೆ ಬಂದಿದ್ವಿ, ಒಂದು ಫೋರ್ ಓ ಕ್ಲಾಕ್ ಆಗಿತ್ತು. ಸೊ ನಾವು ಆಲ್ರೆಡಿ ಊಟ ಮಾಡ್ಕೊಂಡು ಬಂದಿದ್ವಿ, ಹಾಗಾಗಿ ಕಾಫಿನ ಕೊಟ್ಟರು. ಕಾಫಿ ಕುಡ್ಕೊಂಡು ಹಾಗೆ ಮಾತಾಡಿಕೊಂಡು ಚರಿನೂ ಕೂಡ ಆಟ ಆಡ್ತಾ ಇದ್ದ. ಸೊ ವೀಣಾ ಇರಲಿಲ್ಲ, ಮೂವಿಗೆ ಹೋಗಿದ್ದರು. ಹಾಗಾಗಿ ನಾವು ಬರೋವರೆಗೂ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಆ್ಯಕ್ಚುಲಿ ನಾವು ಬೇಗನೆ ಹೋಗಬೇಕಿತ್ತು, ಬಟ್ ಅವರು ಹೋಗೋಕ್ಕೆ ಬಿಡಲಿಲ್ಲ. ನಾನು ಬರೋವರೆಗೂ ಇರಬೇಕು ಅಂತ ಹೇಳಿಬಿಟ್ಟು ಕಾಲ್ ಮಾಡಿದರು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಇವರು ನಮ್ಮ ಮಾವ, ಚಿಕ್ಕ ಮಾವ. ಸೊ ಚರಿನ ಕರ್ಕೊಂಡೋಗಿ ಹಾಗೆಯೇ ಚಾಕ್ಲೇಟ್, ಬಿಸ್ಕೆಟ್ ಎಲ್ಲನೂ ತೊಗೊಬಂದಿದ್ರು. ಅವ್ನು ಮಿಕ್ಸರ್ ಅಂದರೆ ತುಂಬ ಇಷ್ಟ ಚರಿಗೆ. ಸೊ ಹಾಗಾಗಿ ಮಿಕ್ಸರ್ನು ಕೂಡ ತೊಗೊಂಡು ತೊಗೊಂಡು ತಿಂತಾ ಇದ್ದ. ನಾವು ಸಾಕು ಅಂತಂದ್ರೂ ಕೂಡ ಅವನು ಎತ್ಕೊಂಡು ಎತ್ಕೊಂಡು ತಿಂತಾನೇ ಇದ್ದ. ಅವ್ನು ಸಡನ್ನಾಗಿ ಯಾರ ಹತ್ರನಾದರೂ ಫಸ್ಟ್ ಟೈಮ್ ಹೋದರೆ ಅಳ್ತಾ ಇರ್ತಾನೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅವ್ನು ಅಡ್ಜಸ್ಟ್ ಆಗಿಬಿಡ್ತಾನೆ. ಸೊ ಅದಾದಮೇಲೆ ಹೋಗ್ತಾನೆ, ಏನು ಅಳೋದಿಲ್ಲ. ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ಅಳ್ತಾನೆ ಹೋಗೋದಕ್ಕೆ. ನಾನೇನಾದರೂ ಕಾಣಿಸ್ಕೊಂಡ್ರೆ ಅವ್ನ ಕಣ್ಣಿಗೆ ನಾನೇ ಎತ್ಕೋಬೇಕು ಅಂತ ಅಳ್ತಾನೆ. ಸೊ ಇವಾಗ ಅವನಿಗೆ ಏನು ಬೇಕೋ ತಗೋ ಅಂತ ಎಲ್ಲನೂ ಇಟ್ಟಿದ್ದಾರೆ. ಅವ್ನು ಮಿಕ್ಸ್ಚರ್ ಬೇಕು ಅಂತ ಕೇಳ್ತಾನೆ. ಸೊ ನಾನು ಯಾವತ್ತೂ ಮಿಕ್ಸ್ಚರ್ ಅವನಿಗೆ ಕೊಟ್ಟಿಲ್ಲ. ಸೊ ಹಾಗಾಗಿ ಸ್ವಲ್ಪ ತಿನ್ನಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಪ್ಲೇಟಿಗೆ ಹಾಕಿ ಕೊಟ್ವಿ. ಅವನು ಚಾಕ್ಲೇಟ್ಗಿಂತ ಮಿಕ್ಸ್ಚರ್ನೇ ಜಾಸ್ತಿ ಇಷ್ಟಪಟ್ಟು ತಿಂತಾಯಿದ್ದ. ಹಾಗೆಯೇ ಚಿಪ್ಸ್ನೂ ಕೂಡ ತಿಂದ. ಚಿಪ್ಸ್ನ ಅವನಿಗೆ ಕೊಟ್ಟರೆ ಅವನು ನಮ್ಮ ಮಾವಂಗೆ ತಿನ್ನಿಸ್ತಾ ಇದ್ದ. ತಿನ್ ತಿನ್ಸೋಕ್ಕೆ ಹೋಗ್ತಾ ಇದ್ದ. ಅವ್ನು ನೆಟ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ಬಾಬಾ ಅಂತ ಕರೀತಾ ಇದ್ರು. ಸೊ ಅವನು ಹೋಗ್ಬಿಟ್ಟು ಅವ್ರಿಗೆ ತಿನ್ನಿಸ್ತಾನೆ. ಸೊ ಮಕ್ಕಳು ಈ ಥರ ಕ್ಯೂಟ್ ಕ್ಯೂಟಾಗಿ ಆಡಿದ್ರೆ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಮತ್ತು ಎಷ್ಟೇ ಏನೇ ಬೇಜಾರಿದ್ರೂ ಕೂಡ ಮಗು ಆಟಾಡೋದು ನೋಡಿದ್ರೆ ಎಲ್ಲ ಮರ್ತೋಗ್ಬಿಡುತ್ತೆ. ಸೊ ಅವನಿಗೆ ಅಡುಗೆ ಮನೆಯಲ್ಲಿ ಕೆಲವೊಂದು ಸೌಟ್ ಆಗಿರ್ಬೋದು, ಪ್ಲೇಟ್ಸು ಇದೆಲ್ಲನೂ ಕೂಡ ಕೊಟ್ಟರೆ ಆಟ ಆಡ್ಕೊಂಡಿರ್ತಾನೆ. ಸೊ ಅದೆಲ್ಲ ಅಲ್ಲಿ ಇಟ್ಬಿಟ್ಟು ಬಾ, ತೊಗೊಂಡು ಬಾ, ವಾಪಸ್ ತಂದುಕೊಡು ಅಂತೆಲ್ಲ ಆಟ ಆಡಿಸ್ತಾ ಇದ್ವಿ ಅವನ್ನ.
ಸೊ ಅವನು ಕೂಡ ಅಂದರೆ ಮಕ್ಕಳು ಸುಮ್ಮನೆ ಯಾರ್ದಾದ್ರೂ ಮನೆಗೆ ಕರ್ಕೊಂಡು ಹೋದಾಗ ಸುಮ್ಮನೆ ಕೂರಿಸಿದ ಜಾಗದಲ್ಲಿ ಕೂರಿಸ್ಬಾರ್ದು, ಈ ಥರ ಓಡಾಡೋದಕ್ಕೆ ಬಿಟ್ಬಿಡಬೇಕು. ಅವ್ರು ಅವಾಗ ಆ್ಯಕ್ಟಿವ್ ಆಗಿ ಎಲ್ಲರ ಜೊತೆಯೂ ಕೂಡ ಆಟಾಡ್ಕೊಂಡು ಮಿಂಗಲಾಗಿ ಇರ್ತಾರೆ. ಸೊ ನಾವು ನಮ್ಮ ಮನೆಯಿಂದ ಬೇರೆ ಮನೆಗೆ ಕರ್ಕೊಂಡು ಹೋದಾಗ ಒಂದೇ ಕಡೆ ಕೂರಿಸ್ಬಿಟ್ರೆ ಅವ್ರು ಅವ್ರು ಅದೇ ಥರ ಬೆಳ್ಕೊಂಡು ಬಂದುಬಿಡ್ತಾರೆ. ಅದಕ್ಕೋಸ್ಕರ ನಾನು ಕೆಳಗಡೆ ಬಿಟ್ಬಿಟ್ಟಿದ್ದೆ ಆಟ ಆಡ್ಕೊಂಡಿರು ಅಂತ. ಅವನು ಮಿಕ್ಸರೆಲ್ಲ ತಿಂದ್ಕೊಂಡು ಆಟ ಆಡಿಕೊಂಡು ಎಲ್ಲರ ಜೊತೆ ಮಿಂಗಲಾಗಿ ಚೆನ್ನಾಗಿ ಇದ್ದ. ನಾನು ಆ್ಯಕ್ಚುಲಿ ಅವನು ಯಾರ ಜೊತೆನೂ ಹೋಗೋದಿಲ್ಲ, ಅಲ್ಲಿ ಮಿಂಗಲ್ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಅವನು ಆಟ ಆಡಿಕೊಂಡು ಆರಾಮಾಗೇ ಇದ್ದ. ಸೊ ನಮ್ಮ ಮಾವನೂ ಕೂಡ ಅವನ್ನ ಎತ್ಕೊಂಡು ಆಟ ಆಡಿಸಿ, ಅಂದರೆ ನಾವು ಮಕ್ಕಳನ್ನ ಎಷ್ಟು ಇಂಟ್ರ್ಯಾಕ್ಟ್ ಮಾಡ್ತೀವಿ ಮಕ್ಕಳು ಅದೇ ರೀತಿ ನಮ್ಮ ಜೊತೆ ಬರ್ತಾರೆ. ಸೊ ಅಲ್ಲೆಲ್ಲ ಸೌಟು ಮತ್ತು ಪ್ಲೇಟ್ಸ್ ಎಲ್ಲನೂ ಹಾಕ್ಬಿಟ್ಟು ತೊಗೊಬಂದು ಕೊಡು ತೊಗೊಬಂದು ಕೊಡು ಅಂತ ಹೇಳ್ತಾಯಿದ್ವಿ. ಅವನು ಅದೇ ರೀತಿ ತೊಗೊಬಂದು ಕೊಡ್ತಾಯಿದ್ದ. ಸೊ ಇಲ್ಲಿ ಫಿಶ್ ಟ್ಯಾಂಕ್ ಇತ್ತು, ಅದನ್ನು ತೋರಿಸ್ಕೊಂಡು ಆಟ ಆಡಿಸ್ತಾ ಇದ್ವಿ. ಸೊ ಇಲ್ಲಿ ಅವರೆಕಾಳು ಸಾಂಬಾರಿಗೆ ಅವರೆಕಾಳನ್ನ ಹಿಡಿತಾ ಇದ್ದಾರೆ. ನಾವು ಹೋಗ್ಬಿಡೋಣ, ಟೈಮ್ ಆಯಿತು, ಕತ್ತಲೆ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ವೀಣನ್ ಬರೋವರೆಗೂ ಇರಿ ಅಂತ ಹೇಳಿದ್ರು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಇವನಿಗೆ ಫಿಶ್ ಟ್ಯಾಂಕ್ ತೋರಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ. ಅದಾದಮೇಲೆ ಕಾರ್ತಿಕ್ ಕೂಡ ಅವನಿಗೆ ಟೆಡಿ ಬೇರ್ನ ಎಸಿತಾ ಎಸಿತಾ ಆಟ ಆಡಿಸ್ತಾ ಇದ್ದರು. ಅವರು ಟೆಡಿ ಬೇರ್ ಎಸ್ದಂಗೆ ಪುನಃ ಎಸಿಲಿ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದು ಕೆಳಗಡೆ ಹಾಕ್ತಾ ಇದ್ದ. ಸೊ ಇದೇ ರೀತಿ ಆಟ ಆಡ್ತಾ ಇದ್ದ. ಅದಾದಮೇಲೆ ಊಟ ವೀಣಾ ಬಂದರು, ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅದಾದಮೇಲೆ ಊಟ ಮಾಡೋಕ್ಕೆ ಕೂತ್ಕೊಂಡ್ವಿ. ಅವನಿಗೆ ಫಸ್ಟು ಊಟ ಮಾಡಿಸೋಣ ಅಂತ ಊಟ ಮಾಡಿಸಿದ್ರೆ ಅವನ ತಟ್ಟೆಯಲ್ಲಿ ಇಟ್ಟಿರೋಂಥ ಸ್ವಲ್ಪ ಅನ್ನನೆಲ್ಲ ತೆಗೆದು ತೆಗೆದು ಗ್ಲಾಸ್ಗೆ ಹಾಕೋತಿದ್ದ. ಸೊ ಫಸ್ಟ್ ಅವನಿಗೆ ಊಟ ಮಾಡಿಸ್ಬಿಟ್ಟೆ. ಅದಾದಮೇಲೆ ಬಜ್ಜಿ ಮಾಡಿದರು, ಪಾಯಸ ಮಾಡಿದರು. ಅವ್ನಿಗೆ ಊಟ ಮಾಡಿಸ್ಬಿಟ್ಟು ಫಸ್ಟು ಆಮೇಲೆ ನಾವು ಊಟ ಮಾಡ್ತಾಯಿದ್ದೀವಿ ಇವಾಗ. ಸೊ ಪಾಯಸ ಮಾಡಿದರು, ಅಂದರೆ ನಾವು ಹೋಗಿದ್ವಲ್ಲ ಅದಕ್ಕೋಸ್ಕರ ಪಾಯಸ ಬಜ್ಜಿ ಎಲ್ಲನೂ ಮಾಡಿದರು. ತುಂಬ ಚೆನ್ನಾಗಿತ್ತು ಪಾಯಸನೂ ಕೂಡ. ಚರ್ಗಿ ಚರಿಗೂ ಫಸ್ಟು ಕೊಡಿಸ್ದೆ ಪಾಯಸ. ಅದಾದಮೇಲೆ ಅವನಿಗೆ ಸ್ವಲ್ಪ ಟೈಮ್ ಗ್ಯಾಪ್ ಬಿಟ್ಬಿಟ್ಟು ಆಮೇಲೆ ನಾನು ಅವನಿಗೆ ಉಪ್ಪು ತುಪ್ಪನ ತಿನ್ನಿಸ್ದೆ. ಅವರೆಕಾಳು ಸಾಂಬಾರು ತಿನ್ನಿಸ್ಲಿಲ್ಲ ಅವನಿಗೆ. ನಾವಿನ್ನೂ ಅವರೆಕಾಳು ಸಾಂಬಾರು ಕೊಡ್ತಾಯಿಲ್ಲ ಚರಿಗೆ. ಸೊ ಅವನಿಗೆ ಫಸ್ಟೇ ಉಪ್ಪು ತುಪ್ಪನ ತಿನ್ನಿಸ್ಬಿಟ್ಟು ಆಮೇಲೆ ನಮ್ಮ ಅತ್ತೆ ಎತ್ಕೊಂಡಿದ್ರು. ಆಮೇಲೆ ನಾವು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ರೋಡಲ್ಲಿ ಫುಲ್ ಎಲ್ಲ ಲೈಟಿಂಗ್ಸ್ ಹಾಕಿದ್ರು. ನಿನ್ನೆ ವೈಕುಂಠ ಏಕಾದಶಿ ಇತ್ತಲ್ವ, ಅದಕ್ಕೋಸ್ಕರ. ಸೊ ಇದಿಷ್ಟು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಹಳೆ ಚಾನಲ್ ಡಿಲೀಟ್ ಆಗಿರೋದ್ರಿಂದ ಸಖತ್ ಬೇಜಾರಾಗಿದೆ. ಬಟ್ ಹೊಸ ಚಾನಲ್ನಲ್ಲಿ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವೀಡಿಯೋ ಅಪ್ಲೋಡ್ ಮಾಡೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವೇ ಮೊದಲು ವೀಡಿಯೋನ ನೋಡ್ಬೋದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you. Next ವೀಡಿಯೋದಲ್ಲಿ ಸಿಗ್ತೇನೆ.